ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪಾಟ್ಲೆಸ್ ಒಂದು ಒಳ್ಳೆ ಗ್ಲೋ ಪಡೆಯೋದಕ್ಕೆ, ನಮ್ಮ ತ್ವಚೆಯನ್ನು ಯಂಗಾಗಿಡೋದಕ್ಕೆ ಮತ್ತು wrinkles and next pimple marks ಇದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ನಾವೊಂದು ಸೂಪರ್ ರೆಮಿಡಿಯನ್ನು ಹೇಳ್ತಾ ಇದ್ದೀನಿ. ಸೊ ಅದನ್ನು ಮನೇಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಇದು ಬಂದು ನಿಮಗೆ ವರ್ಕ್ ಆಗುತ್ತೆ. ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ಹತ್ತರಿಂದ ಹದಿನೈದು ಬಾದಾಮಿ ಬೀಜವನ್ನು ನೈಟ್ ನೆನೆಸಿಟ್ಬಿಡಿ. ತೊಳೆದು ನೆನೆಸಿಟ್ಟು ಅದೇ ನೀರಿಂದನೇ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಕೂಡ ಸಿಪ್ಪೆ ಇಲ್ಲದ ಹಾಗೆ ನೀಟಾಗಿ ಬಿಡಿಸ್ಕೊಂಡು ಇದನ್ನು ಒಂದೊಳ್ಳೆ ಗ್ರೈಂಡ್ ಪೇಸ್ಟಾಗಿ ಮಾಡಿಕೊಂಡು ನಾವು ಫೇಸ್ಗೆ ಇನ್ನು ಕೆಲವೊಂದು ಇಂಗ್ರೀಡಿಯೆಂಟ್ನ ಅಪ್ಲೈ ಮಾಡಿ ನಮ್ಮ ಫೇಸ್ಗೆ ಹಾಕಿ ನಾವು ಕ್ಲೀನ್ ಮಾಡ್ಕೊಳ್ಳುವಾಗ ಖಂಡಿತವಾಗ್ಲೂ ನಮ್ಮ ಫೇಸ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಅದು ಈ ವಿಂಟರ್ ಸೀಸನಲ್ಲಿ ಸ್ವಲ್ಪ ನೆನೆಸಿಟ್ಟಿರೋ ನೀರನ್ನೇ ಹಾಕಿ ಚೆನ್ನಾಗಿ ರುಬ್ಕೊಂಡ್ರೆ ಒಂದೊಳ್ಳೆಯ ಪೇಸ್ಟ್ ರೆಡಿ ಆಗುತ್ತೆ. ಸೊ ಇದಕ್ಕೆ ನಾವು ನೀಟಾಗಿ ಒಂದು ಒಳ್ಳೆಯ ವಿಂಟರ್ ಕೇರ್ ಆಗ್ಬೋದು, ಇಲ್ಲ ಸಮ್ಮರ್ ಕೇರ್ ಆಗ್ಬೋದು, ನೀವು ಎನಿ ಟೈಮ್ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಈ ಪೇಸ್ಟನ್ನು ಒಂದು ವಾರವರೆಗೂ ನೀವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ನೀವೇನು ರುಬ್ಕೊಂಡಿದ್ದೀರಾ ಅದನ್ನು ಒಂದು ಚಿಕ್ಕ ಬೌಲಲ್ಲಿ ಹಾಕ್ಕೊಳ್ಳಿ. ಈ ಇವಾಗ ಏನು ಮಾಡಬೇಕು ಅಂದರೆ, ಇದನ್ನು ನಾವು ಮಿಕ್ಸಿ ಜಾರ್ ಹಾಕಿ ರುಬ್ಬಿರ್ತೀವಲ್ಲ, ಅದನ್ನು ಅದರಲ್ಲಿ ಉಳಿದಿರೋದನ್ನು ವೇಸ್ಟ್ ಮಾಡೋದು ಬೇಡ. ಒಂಚೂರು ನೀರು ಹಾಕಿ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ. ನಿಮ್ಮ ಫೇಸಲ್ಲಿ ನಿಮಗೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಇಲ್ಲ ಅನ್ನೋರು ಜಸ್ಟ್ ಅರಿಶಿನ ಪುಡಿ ಸಾಕು. ಕಸ್ತೂರಿ ಅರಿಶಿನ ಇದ್ದರೆ ಇನ್ನೂ ಬೆಟರು. ನಾರ್ಮಲಾಗಿ ಅಡುಗೆ ಅರಿಶಿನ ಇದ್ದರೆ ಒಳ್ಳೆ ಬ್ರ್ಯಾಂಡೆಡ್ದು ಒಂಚೂರು ಹಾಕ್ಕೊಂಡು ಕಲಸಿ ಫೇಸ್ಗೆ ಈ ರೀತಿ ನೀವು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಡ್ಬೋದು. ಇಲ್ಲ ನನ್ನ ಸ್ಕಿನ್ ಬಂದು ಒಂದು ಸ್ವಲ್ಪ ರಫ್ ಇದೆ, ನನಗೆ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗಬೇಕು ಅನ್ನೋರು ಬಂದು ಇನ್ನೂ ಎಕ್ಸ್ಟ್ರಾ ಐಟಮನ್ನು ಕೂಡ ನಾವು ಮಿಕ್ಸ್ ಮಾಡ್ಕೋಬೋದು. ಏನು ಅಂತಂದರೆ ಜಸ್ಟ್ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಗಂಟೆ ಇಲ್ದಾಗೆ ಕಲಸಿ ನಿಮ್ಮ ಫೇಸ್ಗೆ, ನಿಮ್ಮ ಹ್ಯಾಂಡ್, ನಿಮ್ಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಮಾರ್ಕ್ಸ್ ಇದೆ ಮತ್ತು ಕುತ್ತಿಗೆ ಭಾಗ ಬ್ಲ್ಯಾಕ್ ಇರುತ್ತೆ ಕೆಲವ್ರಿಗೆ, ಅಲ್ಲಿ ಹಾಕಿ ಚೆನ್ನಾಗಿ ರೀತಿ ರಬ್ ಮಾಡೋದಾಗ್ಬೋದು. ಇಲ್ಲ ಫೇಸಲ್ಲಿ ಪಿಂಪಲ್ ಮಾರ್ಕ್ ಇದ್ದರೆ ಚೆನ್ನಾಗಿ ರೀತಿ ಹಾಕಿ ರಬ್ ಮಾಡೋದಾಗ್ಬೋದು. ನೀವು ಇದನ್ನು ಕೈಗಳಿಗೆ, ಕಾಲ್ಗಳಿಗೆ, ಕತ್ತಿನ ಭಾಗಕ್ಕೆ, ಮುಖಕ್ಕೆ ಎಲ್ಲನೂ ನೀವು ಸ್ಪ್ರೆಡ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಹತ್ತರಿಂದ ಹದಿನೈದು ಬಾದಾಮಿ ಬೀಜದಲ್ಲಿ ಮಾಡ್ಕೊಳ್ಳುವಂಥ ಮಿಕ್ಸ್ಚರ್ ಆಲ್ಮೋಸ್ಟ್ ನಿಮಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ರೆ ಎಂಟೈರ್ ಬಾಡಿ ಕೂಡ ನೀವು ಹಾಕ್ಕೋಬೋದು, ಕಾಲಿಗೆ ಕೈಗೆಲ್ಲನೂ. ನೋಡಿ, ಒಂದು ಐದು ನಿಮಿಷ ಬಿಟ್ಟು ವಾಶ್ ಮಾಡಿದ್ದಕ್ಕೇ ಕೈ ಎಷ್ಟು ಚೆನ್ನಾಗಿ ಹೊಳಿತಿದೆ ಅಂತ. ನೀವು ಬಂದು ಫೇಸ್ಗೆ ಕೂಡ ಹಾಕ್ಕೋಬೋದು. ನಾನೀಗ ಬಂದು ಸಿಂಪಲ್ಲಾಗಿ ಮುಖಕ್ಕೆ ಹಾಕಿ ತೋರಿಸ್ತೀನಿ ನಿಮಗೆ. ನನ್ನ ಫೇಸಲ್ಲಿ ಬಂದು ಆಯ್ಲಿ ಫೇಸ್ ಮತ್ತು ಬಂದು ನನಗೆ ವೈಟ್ ಹೆಡ್ಸ್ ಇದೆ ಚಿನ್ನತ್ರ ಮತ್ತು ಮೂಗತ್ರ ಎಲ್ಲನೂ. ಲೈಟಾಗಿ ಇದು ಫೇಸ್ಗೆ ಹಾಕಿಬಿಟ್ಟು ನಾವು ಚೆನ್ನಾಗಿ ಕೈಗೆ ಹಾಕ್ಕೊಂಡು ಚೆನ್ನಾಗಿ ಫೇಸ್ ಎಲ್ಲನೂ ಸ್ಪ್ರೆಡ್ ಮಾಡಿಬಿಟ್ಟು ಚೆನ್ನಾಗಿ ಕೈಯಲ್ಲಿ ಉಜ್ತಾ ಬರಬೇಕು. ಈ ರೀತಿ ಉಜ್ಜುವಾಗ ಏನಾಗುತ್ತೆ ಅಂದರೆ ಸ್ಕಿನ್ನಲ್ಲಿರುವಂತಹ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಮತ್ತು ಡೆಡ್ ಸೆಲ್ಸ್ ಎಲ್ಲನೂ ರಿಮೂವ್ ಆಗುತ್ತೆ. ಸ್ಕಿನ್ ತುಂಬ ಗ್ಲೋಯಿಂಗ್ ಆಗುತ್ತೆ. ನಿಜವಾಗ್ಲೂ ನೀವು ನಂಬಲ್ಲ ಹೇಳಿದ್ರೆ ಒಂದು ಸತಿ ಯೂಸ್ಗೆ ಅಷ್ಟು ಚೆನ್ನಾಗಿ ಒಳ್ಳೆ ಗ್ಲೋ ಕೊಟ್ಟಿತ್ತು.
ನಾನು ಈ ಕ್ರೀಮ್ ಅಂದರೆ ಇವಾಗ ಹಾಕ್ಕೊಳ್ತಾ ಇರೋ ಮಿಕ್ಸ್ ಮಿಕ್ಸನ್ನು ಹಾಕೋದಕ್ಕೆ ಮುಂಚೆ ಯಾವುದೇ ರೀತಿ ಮೇಕಪ್ ನನ್ನ ಫೇಸಲ್ಲಿ ಇರಲಿಲ್ಲ. ಜಸ್ಟ್ ನಾನು ಫೇಸ್ ವಾಶ್ ಮಾಡಿದ್ದಷ್ಟೇ. ಈಗ ಚೆನ್ನಾಗಿ ಇದನ್ನು ಹಾಕಿ ಸ್ಕ್ರಬ್ ಥರ, ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ ಇದು. ಅಕ್ಕಿ ಹಿಟ್ಟು ಹಾಕುವಾಗ ಚೆನ್ನಾಗಿ ಹಾಕಿ ಮುಖವನ್ನು ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ನೀವು ಫ್ಯಾನ್ ಗಾಳಿಗೆ ಆರಾಮಾಗಿ ಬಿಟ್ಬಿಡಿ. ಫೇಸ್ ಚೆನ್ನಾಗಿ ಡ್ರೈ ಆದಮೇಲೆ ಮತ್ತೆ ನೀವು ಚೆನ್ನಾಗಿ ವಾಶ್ ಮಾಡ್ಕೋಬೋದು. ಸೊ ವಾಶ್ ಮಾಡಿದ್ದಾದಮೇಲೆ ಫೇಸ್ ಎಷ್ಟು ಗ್ಲೋ ಇತ್ತು ಗೊತ್ತಾ? ನೋಡಿ, ಫೇಸಲ್ಲಿ ಅಷ್ಟೇ ಕ್ಲಿಯರ್ಡಾಗಿ ಕಾಣಿಸ್ತಿತ್ತು ನನಗೆ. ನಾನೀಗ ಫ್ರೆಶ್ ಆಗಿ ಹಾಗೆ ತೋರಿಸ್ತಿದ್ದು ನಿಮಗೆ. ಯಾವುದೇ ರೀತಿ ಮೇಕಪ್ ಕ್ರೀಮ್ ಏನೂ ಹಾಕಿಲ್ಲ ನಾನು. ಹಾಗೆ ಫೇಸ್ ಬಂದು ಅಷ್ಟೇ ಗ್ಲೋಯಿಂಗ್ ಇತ್ತು. ನೀವು ಯೂಸ್ ಮಾಡಿ ನೋಡಿ. ಇದು ಉಳಿದಿರೋದನ್ನು ಚಿಕ್ಕದಾಗಿ ಯಾವುದಾದ್ರೂ ಒಂದು ಗಾಜಿನ ಬಾಟ್ಲೋ ಇಲ್ಲ ಪ್ಲಾಸ್ಟಿಕ್ ಬಾಟ್ಲಲ್ಲೋ ಹಾಕಿಬಿಟ್ಟು ಫ್ರೀಝರಲ್ಲಿಟ್ಟು ಹದಿನೈದು ದಿವಸ ಆದರೂ ಯೂಸ್ ಮಾಡಿ. ಇಲ್ಲ ಐಸ್ ಕ್ಯೂಬ್ ಥರ ಹಾಕ್ಕೊಂಡು ಕೂಡ ನೀವು ಯೂಸ್ ಮಾಡ್ಕೋಬೋದು. ಐಸ್ ಕ್ಯೂಬ್ ಥರ ಮಾಡಿಟ್ಕೊಂಡು ಮತ್ತು ಫ್ರಿಜ್ಜಲ್ಲಿಟ್ಟು ಒಂದು ವಾರ ಯೂಸ್ ಮಾಡ್ಬೋದು. ಒಂದು ಒಳ್ಳೆಯ ಸ್ಕಿನ್ ಬಂದು ನಿಮಗೆ ಸಿಗತ್ತೆ. ಒಂದು ಹದಿನೈದು ದಿವಸ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ, ಖಂಡಿತವಾಗ್ಲೂ ಇದು ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. Okay friends, take care, bye.